ನೀವ್ ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ ಸಮಾಜಮುಖಿ. ಕರವೇ ಸ್ವಾಭಿಮಾನಿ ಸೇನೆ ವತಿಯಿಂದ ಪ್ರತಿಭಟನೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಮುಖ್ಯ ರಸ್ತೆಯಲ್ಲಿ ರಸ್ತೆ ವಿಭಜಕ ಅಳವಡಿಸಲು ಈ ಹಿಂದೆ ಮನವಿ ನೀಡಲಾಗಿತ್ತು. ಆದರೂ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದರು. ಅದಕ್ಕಾಗಿ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕರವೇ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಶಿಗ್ಲಿ ನಾಕಾದಿಂದ ಪೋಸ್ಟ್ ಆಫೀಸ್ವರೆಗೆ ಡಿವೈಡರ್ ಮಾಡಬೇಕೆಂದು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳನ್ನು ರಸ್ತೆಯ ಮೇಲೆ ಕೂರಿಸಿ ತರಾಟೆಗೆ ತೆಗೆದುಕೊಂಡರು. ಆಗ ಅಧಿಕಾರಿಗಳು ಎರಡು ತಿಂಗಳಲ್ಲಿ ಡಿವೈಡರ್ ಅಳವಡಿಸಿಕೊಡುತ್ತೇವೆ ಎಂದು ಕಾಲಾವಕಾಶ ಕೋರಿದ್ದಾರೆ. ಇನ್ನು ಎರಡು ತಿಂಗಳಲ್ಲಿ ಡಿವೈಡರ್ ನಿರ್ಮಿಸದಿದ್ದರೆ ಉಪವಾಸ ಸತ್ಯಾಗ್ರಹ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಇಸ್ಮಾಯಿಲ್ ಆಡೂರ್, ತಾಲೂಕಾಧ್ಯಕ್ಷರಾದ ನಾಗೇಶ್ ಅಮ್ರಾಪುರ್ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಾವು ಯಾವುದೇ ಮುನ್ಸೂಚನೆಯನ್ನು ಕೊಡದೆ ಬಸ್ ಸ್ಟ್ಯಾಂಡ್ ಈಗೇನು ಈ ಹೋರಾಟ ನಡೆದಿದೆಯಲ್ಲ, ಇದೇ ಜಾಗದಲ್ಲಿ ಪೆಂಡಾಲ್ ಹಾಕೋ ಹಾಕೋದರ ಮುಖಾಂತರ ಎಲ್ಲ ನಮ್ಮ ವೇದಿಕೆಯ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ಗದಗ ಜಿಲ್ಲೆ ಎಲ್ಲ ಕಾರ್ಯಕರ್ತರೊಂದಿಗೆ ಇಲ್ಲಿ ಡಿವೈಡರ್ ಅಳವಡಿಸುವಂತೆ ಆಗ್ರಹಿಸಿ ಅಮರಣ ಅಂತ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಳ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಸುತ್ತಾ, ಎಲ್ಲ ಪತ್ರಕರ್ತರು ಮತ್ತು ಪೊಲೀಸ್ ಇಲಾಖೆ ಹಾಗೂ ಇವರೆಲ್ಲರ ಮನವಿಯ ಮೇರೆಗೆ ನಾವು ಮಾನ್ಯ ಕಾರ್ಯನಿರ್ವಾಹ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರು ಶಿರಹಟ್ಟಿ ಅವರಿಗೆ ಮನವಿಯನ್ನು ಇಡ್ತೀವಿ. ಅವರು ಸಹ ಇಲ್ಲಿ ಜನರಿಗೆ ಮಾತನ್ನ ಹೇಳಿ ಹೋಗ್ಬೇಕು. ಯಾಕಂದ್ರೆ ಇಲ್ಲಿ ಕಾರ್ಯವನ್ನ ಎತ್ಕೋ ಕೈಗೆ ಎತ್ಕೊಳ್ತೀವಿ ಅಂತೇಳಿ ಜನರಿಗೆ ಜನರ ಮುಖಾಂತರ ಅವರು ಹೇಳಿಕೆಯನ್ನ ಕೊಡ್ಬೇಕು ಮತ್ತು ಪತ್ರಿಕೆ ಮುಖಾಂತರ ಹೇಳಿಕೆಯನ್ನು ಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀವಿ.
ಸರ, ಒಂದೆರಡು ಮಾತಾಡ್ಬಿಡ್ರಿ ಫಕೀರ್ ಸರ, ನೀವು ಮಾತಾಡ್ಬಿಡ್ರಿ. ಏ ಮಾತಾಡಿ ಸ್ವಲ್ಪ. ಅಲ್ಲ.
ಕೆಲ್ಸಕ್ಕೆ ಅಗೌರವ ತೋರಿಸಿದ್ರ ಅವ್ರ ಇವತ್ತ ಡಬ್ಲ್ಯೂ ಆಗಿ ಮತ್ತೆ ಎಸ್ ಸಿ ಹಾಕಿದ್ರೆ, ಇವತ್ತು ಅವ್ರು ಎ ಡಬ್ಲ್ಯೂ ಆಗ್ಯಾರ ಅಂತಂದ್ರ ಅವ್ರ ಒರಟತನ ಮತ್ತು ಅವ್ರ ಕೆಲಸದಲ್ಲೇ ಇದೆ ಇದ್ದಿದ್ದಕ್ಕೆ ಅವ್ರ ಇವತ್ತ ಎ ಡಬ್ಲ್ಯೂ ಆಗಿ ಉಳ್ಕೊಂಡ್ರ. ಇಲ್ಲ ಅಂತಂದ್ರ ಅವ್ರ ಸರ್ಕಾರಕ್ಕೆ ಏನ್ರ ಇದನ್ನ ಮಾಡಿ ಏನ್ರ ಮೋಸ ಮಾಡಿ ಹೋಗಿದ್ರ ಇವತ್ತ ಎ ಡಬ್ಲ್ಯೂ ಆಗಿ ಎಸ್ ಸಿ ಆಗಿರ್ತಿದ್ರ. ಆದ್ರೂ ನಮ್ಮ ರೋಡಿನ ವಿಚಾರದಾಗ ಡಿವೈಡರ್ ನೊಳಗ ಅವ್ರು ಬಹಳ ಡಿವೈಡರ್ ಮಾಡಲು ವಿಫಲರಾಗ್ಯಾರ. ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾವು ಮನವಿಯನ್ನ ಸಲ್ಲಿಸಿದ್ವಿ ನಿಮ್ಮ ಜೆ ಇ ಅವ್ರ ಕೈಯಲ್ಲಿ. ಆದ್ರೆ ಇಲ್ಲಿವರೆಗೂ ನೀವೊಂದು ನಮ್ಗ ಪತ್ರವನ್ನು ಬರೆದು ಕೈ ತೊಳ್ಕೊಡುವಂತ ವ್ಯವಸ್ಥೆ ಆಗಿದೆ. ಈಗ ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರು ನಾವು ಫೋನ್ ನಲ್ಲಿ ಮಾತಾಡಿದೆ, ನೀವು ಇನ್ನೂ ಅದ್ರ ಬಗ್ಗೆ ಏನು ಕ್ರಮನ ಕೈಗೊಳ್ರಿ ಅಂತ ಅವ್ರು ಹೇಳಿದ್ರು.
ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ, ಮೈಕ್ ಹೇಳ್ರಿ ಸರ್.
ನಮ್ಗೆ ಎಷ್ಟು ದಿನದೊಳಗೆ ಮಾಡ್ತೀರ ಅದನ್ನ ಹೇಳ್ಬಿಡ್ರಿ. ಇಲ್ಲೇ ಈಗ ಸಿ ಪಿ ಎಸ್ ಸಾಹೇಬ್ರ ಅದಾರ, ಪಿ ಎಸ್ ಐ ಸಾಹೇಬ್ರ ಅದಾರ, ಮಾನ್ಯ ಪತ್ರಿಕಾ ಮಾಧ್ಯಮದವರು ಅದಾರ.
ಸರ, ರೈಟಿಂಗ್ನಾಗ ಬರ್ದ್ ಕೊಡ್ರಿ ನಮ್ಗೆ. ರೈಟಿಂಗ್ನಾಗ ಬರ್ದ್ ಕೊಡ್ರಿ ಸರ್. ರೈಟಿಂಗ್ನಾಗ ಬರ್ದ್ ಕೊಡ್ಬೇಕ್ರಿ ನಮ್ಗೆ.
ಹಂಗಲ್ರಿ, ಅವ್ರಿಗೆ ಸ್ವಲ್ಪ ರೈಟಿಂಗ್ ಬರ ಕೊಡಕ ಬರಂಗಿಲ್ಲ, ಅದು ಬರಂಗಿಲ್ಲ, ಅದು ಅವ್ರಿಗೆ ಬರಂಗಿಲ್ಲ.
ಇಲ್ಲೇ ಸುಮ್ಮನೆ.
ಸೋಮ.
ನಾನು ಹಚ್ತೇನೆ.
ಕುಂದ್ರ ಎರಡ್ ನಿಮಿಷ.
ಸರ್, ಹೇಳ್ಬಿಡ್ರಿ.
ಇನ್ನೊಂದ್ ತಿಂಗಳು
ಕರ್ಸಿರಿ, ಅವ್ನ್ ಕರ್ಸಿರಿ ಮತ್ತ. ಡೇಟ್ ಮುಖಾಂತರ ಹೇಳ್ರಿ ಸರ್. ಇವತ್ತು ಡೇಟ್ ಮುಂದಿನ ತಿಂಗಳ ಈ ಡೇಟ್ ಮಾಡ್ತೀರಿ ಅಂದ್ರೆ ನಮ್ಗೆ ಇದು ಬರ್ದು ಕೊಡ್ರಿ ಸರ್.
ಬರ್ದ್ ಬರ್ದ್ ಕೊಡ್ತೇನೆ ಆಫೀಸ್.
ಬರ್ದು ಕೊಡ್ತೀರಿ ಸರ್?
ಬಾ ಇಸ್ಮಾಯಿಲ, ಕೊಡ್ತಾರ, ಬರ್ಕೊಡ್ತೀನಿ.
ಸರ್, ನಾವು ಹೋದ್ ಸರಿ ನಾವು ಮನವಿ ಕೊಟ್ಟಾಗ, ಇಪ್ಪತ್ತು ದಿವಸ ಗಡುವು ಕೊಟ್ಟಾಗ ನಮ್ಗೊಂದು ನೋಟಿಸ್
ಏ, ಯಾಕ ಕಲ್ಬಲ ಮಾತಾಡ್ತೀರಿ? ಕಲ್ಬಲ ಯಾಕೆ ಮಾತಾಡ್ತೀರಿ? ಮಾತಾಡ್ತೀರಿ? ಏ, ಯಾಕೆ ಮಾತಾಡ್ತೀರಿ? ಏ, ಯಾಕೆ ಮಾತಾಡ್ತೀರಿ? ಏ, ತಡ್ಕೋ.